ನನ್ನೆಲ್ಲ ಕೇಳುಗರಿಗೆ ನನ್ನ ಆತ್ಮೀಯವಾದ ಸ್ವಾಗತ. ಗಾಂಧೀಜಿಯವರಿಗೆ ಭಗವಂತನಲ್ಲಿ ಎಷ್ಟು ನಂಬಿಕೆ ಇತ್ತೋ ಅಷ್ಟೇ ನಂಬಿಕೆ ತಾವು ಮಾಡುತ್ತಿರುವ ಕೆಲಸದಲ್ಲಿತ್ತು. ಹರಿಜನೋದ್ಧಾರ ಅವರಿಗೆ ಬರೀ ಕೆಲಸವಾಗಿರಲಿಲ್ಲ, ದೇವರಲ್ಲಿಟ್ಟ ಶ್ರದ್ಧೆಯ ಸಂಕೇತವಾಗಿತ್ತು. ಅದು ಅವರಿಗೆ ನಡುವೆ ಯಾವುದೋ ಒಂದು ಆದರ್ಶದಂತೆ ಹೊಳೆದದ್ದಲ್ಲ, ಬಾಲ್ಯದಿಂದಲೇ ಬಂದದ್ದು. ಒಂದು ಬಾರಿ ತಾಯಿ ಮಗ ಮೋಹನ್ ದಾಸನಿಗೆ ಮನೆಗೆಲಸ ಮಾಡಲು ಬರುತ್ತಿದ್ದ ಹುಡುಗನನ್ನು ಮುಟ್ಟಿಸ್ಕೊಳ್ಬೇಡ ಅಂತ ಹೇಳಿದಾಗ ಆ ಬಾಲಕ ಕೇಳಿದ್ದ, ಅಮ್ಮ, ನೀನು ರಾಮಾಯಣದ ಕಥೆಯನ್ನು ಹೇಳುವಾಗ ನದಿಯನ್ನು ನಾವೆಯಿಂದ ದಾಟಿಸಿದ ಅಂಬಿಗರ ಗುಹನನ್ನು ಶ್ರೀರಾಮ ಬೀದಪ್ಪಿಕೊಂಡಂಥ ಕಥೆಯನ್ನು ಹೇಳಿದ್ದೆಯಲ್ಲ, ಈ ಹುಡುಗನೂ ಕೂಡ ಅದೇ ಕುಲದವನು. ಶ್ರೀರಾಮ ಗುಹನನ್ನು ಅಪ್ಪಿಕೊಳ್ಳಬಹುದಾದರೆ ನಾನೇಕೆ ಇವನನ್ನು ಮುಟ್ಟಿಸ್ಕೊಳ್ಬಾರ್ದು? ಇದಕ್ಕೆ ಉತ್ತರ ತಾಯಿಯ ಬಳಿ ಇರಲಿಲ್ಲ. ಮುಂದೆ ಹರಿಜನೋದ್ಧಾರವನ್ನು ತಮ್ಮ ಜೀವನದ ಗುರಿ ಎಂಬಂತೆ ಪಾಲಿಸಿದರು ಗಾಂಧೀಜಿ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಅವರು ಕ್ರೋಚಬ್ ಆಶ್ರಮದಲ್ಲಿದ್ದಾಗ ಇದರ ಬಗ್ಗೆ ಚಿಂತನೆ ಬಹಳ ನಡೆಯುತ್ತಿತ್ತು. ಆಗ ಗಾಂಧೀಜಿಯ ಆಪ್ತರಲ್ಲಿ ಒಬ್ಬರಾಗಿದ್ದ ಥಾಕರ್ ಬಾಪ ಬಾಪು ನನಗೆ ಪರಿಚಯವಿದ್ದ ಒಂದು ಹರಿಜನ ಸಂಸಾರ ಇಲ್ಲಿಗೆ ಬಂದು ಆಶ್ರಮದಲ್ಲಿ ಇರಬೇಕೆಂದು ಅಪೇಕ್ಷೆ ಮಾಡ್ತಾ ಇದೆ, ಅದು ಆಗಬಹುದಾ ಅಂತ ಕೇಳಿದರು. ಆಗ ಗಾಂಧೀಜಿ, ಆಗಬಹುದು, ನಾವು ಕೇವಲ ಬಾಯಿಯಲ್ಲಿ ಅಸ್ಪೃಶ್ಯತೆ ನಿವಾರಣೆ ಅಂತ ಮಾತನಾಡಿದ್ರೆ ಸಾಲದು, ನಡೆದೂ ಕೂಡ ತೋರಿಸಬೇಕು. ಆ ದಂಪತಿಗಳು ಆಶ್ರಮದ ನಿಯಮಗಳಿಗೆ ಬದ್ಧರಾಗಿ ಇರುವುದಾದರೆ ಬರಲಿ ಅಂತ ಹೇಳಿದರು. ಅದರಂತೆ ಮುಂದಿನ ವಾರ ಮುಂಬೈನಲ್ಲಿ ಶಿಕ್ಷಕರಾಗಿದ್ದ ದಾದಾಬಾಯಿ ತಮ್ಮ ಹೆಂಡತಿ ರಾಣಿ ಬೆಹನ್ ಹಾಗೂ ಆರು ತಿಂಗಳ ಮಗು ಲಕ್ಷ್ಮಿಯೊಂದಿಗೆ ಆಶ್ರಮಕ್ಕೆ ಬಂದಿಳಿದರು. ಅಲ್ಲಿಂದ ಮುಂದೆ ಆಶ್ರಮದಲ್ಲಿ ವಿರೋಧದ ಅಲೆಗಳು ಏಳತೊಡಗಿದವು. ಗಾಂಧೀಜಿಯವರ ಈ ನಿರ್ಧಾರದಿಂದ ಅನೇಕ ಕಟ್ಟಾ ಜಾತಿವಾದಿಗಳಾಗಿದ್ದ ಆಶ್ರಮವಾಸಿಗಳಿಗೆ ದುಃಖವಾಯಿತು. ದಾದಾಬಾಯಿ ಬಾವಿಯಿಂದ ನೀರು ಸೇದಿಕೊಂಡಿದ್ದು ಅಪರಾಯಿತವ ಆಯಿತು ಅಂತ ಹೇಳಿ ಬಾವಿಯ ಮಾಲೀಕ ಗದ್ದಲ ಎಬ್ಬಿಸಿದ. ಉಳಿದ ಆಶ್ರಮವಾಸಿಗಳನ್ನು ಈ ಸಂಸಾರದ ವಿರುದ್ಧ ಎತ್ತುಕಟ್ಟಲಿಕ್ಕೆ ಪ್ರಯತ್ನಿಸಿದ. ಆದರೆ ಗಾಂಧೀಜಿ ಈ ತೀರ್ಮಾನವನ್ನು ಸರ್ವರೂ ಒಪ್ಪಲಿ ಅಂತ ಪ್ರತಿಯೊಬ್ಬರ ಮನವೊಲಿಸಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ದಾದಾಬಾಯಿಗೆ ಕೂಡ ಬೇಜಾರು ಮಾಡ್ಕೋಬೇಡಿ ಅಂತ ವಿನಂತಿ ಮಾಡ್ಕೊಳ್ತಾಯಿದ್ರು. ಈಗ ಇನ್ನೊಂದು ತೊಂದರೆ ಆರಂಭ ಆಯಿತು. ಇದುವರೆಗೂ ಆಶ್ರಮದ ಖರ್ಚುಗಳಿಗೆ ಹಣ ಒದಗಿಸ್ತಿದ್ದ ದಾನಿಗಳು ನಿಧಾನವಾಗಿ ದಾನವನ್ನು ನಿಲ್ಲಿಸತೊಡಗಿದರು. ಕೆಲ ದಿನಗಳಲ್ಲಿ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಮುಟ್ಟಿತ್ತು ಅಂತಂದರೆ ಮುಂದಿನ ತಿಂಗಳು ಯಾವ ಸಣ್ಣ ಕೆಲಸಕ್ಕೂ ಕೂಡ ಹಣ ಇರಲಿಲ್ಲ. ಹಣಕಾಸು ವ್ಯವಹಾರವನ್ನು ನೋಡಿಕೊಳ್ಳುತ್ತಿದ್ದ ಮಗನ್ ಲಾಲ್ ಬಂದು ಗಾಂಧೀಜಿಗೆ ಈ ವಿಷಯ ತಿಳಿಸಿದ.
ಆಗ ಗಾಂಧೀಜಿ ತಮ್ಮ ತೀರ್ಮಾನವನ್ನು ಸಡಿಲಿಸಲಿಲ್ಲ. ಬದಲಾಗಿ, ಮಗನ್ಲಾಲ್, ಹಣವೇ ಇಲ್ಲದೆ ಹೋದರೆ ಯಾವ ತೊಂದರೆ ಇಲ್ಲ, ನಾನು, ಕಸ್ತೂರ್ಬಾ ಹಾಗೂ ದಾದಾಬಾಯಿ ಸಂಸಾರ ಎಲ್ಲರೂ ಹೋಗಿ ಹರಿಜನ ಕಾಲೋನಿಯಲ್ಲೇ ಇದ್ದು ಬಿಡ್ತೀವಿ. ಆದರೆ ಆದರ್ಶವನ್ನು ಮಾತ್ರ ಬಿಡೋದಿಲ್ಲ. ಆದರ್ಶವನ್ನು ಪಾಲಿಸುವವರನ್ನು ಕಾಪಾಡುವುದು ಭಗವಂತನ ಜವಾಬ್ದಾರಿ ಅಂತ ಅಂದರು. ಒಂದೆರಡು ದಿನಗಳ ನಂತರ ಬೆಳಿಗ್ಗೆ ಆಶ್ರಮದ ಮುಂದೆ ಒಂದು ಸಾರೋಟ ಬಂದು ನಿಂತು. ಅದರಿಂದ ಒಬ್ಬ ಸೇಠ್ಜಿ ಕೆಳಗಿಳಿದು ಬಂದು ಗಾಂಧೀಜಿಯವರ ಕೈಯಲ್ಲಿ ಒಂದು ಲಕೋಟೆಯನ್ನಿಟ್ಟು ನಮಸ್ಕರಿಸಿ ತೆರಳಿದರು. ಅವರು ಯಾರೆಂಬುದು ಕೂಡ ಗಾಂಧೀಜಿಗೆ ಗೊತ್ತಿರಲಿಲ್ಲ. ಲಕೋಟೆ ಒಡೆದು ನೋಡಿದರೆ ಅದರಲ್ಲಿ ಹದಿಮೂರು ಸಾವಿರ ರೂಪಾಯಿಗಳ ಒಂದು ಚೆಕ್ಕು ಇತ್ತು. ಆಗ ಅದೊಂದು ಬಹುದೊಡ್ಡ ಮೊತ್ತವಾಗಿತ್ತು. ಗಾಂಧೀಜಿ ಆಶ್ಚರ್ಯಚಕಿತರಾದರು. ತಕ್ಷಣ ಮದನ್ಲಾಲ್ಗೆ ಹೇಳಿದರು, ನೋಡಿದೆಯಾ, ನೀನು ಮಾಡುವ ಕೆಲಸದಲ್ಲಿ ಸಂಪೂರ್ಣ ಶ್ರದ್ಧೆ ಇದ್ದರೆ ಭಗವಂತ ಹೇಗೆ ಕೃಪೆ ಮಾಡ್ತಾನೆ ಅಂತ. ಆತ್ಮೀಯರೇ, ನಾ ಈ ಒಂದು ಕಥೆಯನ್ನು ಹೇಳಲಿಕ್ಕೆ ಕಾರಣ ಇಷ್ಟೇ. ಭಗವಂತ ಸಹಾಯ ಮಾಡೋದಿಲ್ಲ, ಕೃಪೆಗೈಯೋದಿಲ್ಲ ಅಂತ ನಾವು ಗೊಣಗ್ತಾನೆ ಇರ್ತೇವೆ. ಆದರೆ ಆತ ಹಾಗೆ ಮಾಡುವಂತೆ ಒತ್ತಾಯಿಸುವ ಶ್ರದ್ಧೆ ನಮ್ಮಲ್ಲಿಲ್ಲ. ಆ ಶ್ರದ್ಧೆ ನಮ್ಮಲ್ಲಿ ಬಲವಾಗಿದ್ದರೆ ಒತ್ತಾಯಿಸಬೇಕು ಅಂತ ಅವಶ್ಯಕತೆ ಏನಿಲ್ಲ. ಕೃಪೆ ಅನ್ನೋದು ತಾನೇ ತಾನಾಗಿ ಬರ್ತದೆ ಅಂತ ಹೇಳ್ತಾ ನನ್ನ ಈ ಒಂದು ಸುಂದರವಾದ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದ.